bjp ಜೊತೆ ಮೈತ್ರಿ ಮಾಡಿ ಕೆಟ್ಟ ಬಳಿಕ ಜೆಡಿಎಸ್ಗೆ ಬಂತ ಬುದ್ಧಿ, ತೆನೆ ಹೊರಲು ಬರ್ತಿದ್ದಾರ ಹೊಸ ಸಾರಥಿ, ತಂದೆಯ ಸ್ಥಾನಕ್ಕೆ ಜಂಪ್ ಆಗ್ತಾರ ಪುತ್ರ? ಇದುವೇ ಈ ಹೊತ್ತಿನ ವಿಶೇಷ, ತೆನೆಗೆ ಹೊಸ ಸಾರಥಿ. ನಾನು ಶಂಶೀರ್ ಬುಡೋಳಿ. ಹೊಸ ವರ್ಷ ಬಂದಿದೆ, ಹೊಸ ಕನಸು ಹೊಸ ಗುರಿಯೇ ಸದ್ಯದ ಹೊಸತನ. ಈ ಮಧ್ಯೆ karnataka ದ ರಾಜಕೀಯದಲ್ಲಿ ಹೊಸ ಬದಲಾವಣೆ ಆಗಲಿದೆಯಾ ಎಂಬಂತಹ ಪ್ರಶ್ನೆ ಮೂಡಿದೆ. ಅದರಲ್ಲೂ ಹೊಸ ವರ್ಷದಲ್ಲಿ ಬರುವಂತಹ ಸಂಕ್ರಾಂತಿ ಹಬ್ಬದ ಬಳಿಕ ಜೆಡಿಎಸ್ ಪಕ್ಷಕ್ಕೆ ನೂತನ ಸಾರಥಿಯನ್ನ ನೇಮಕ ಮಾಡುವ ಬಗ್ಗೆ ಈ ಪಕ್ಷದಲ್ಲಿ ಚರ್ಚೆ ಆರಂಭ ಆಗಿದೆ. ಜೆಡಿಎಸ್ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಹೆಸರು ರಾಜ್ಯಾಧ್ಯಕ್ಷ ಹುದ್ದೆಗೆ ಕೇಳಿ ಬರ್ತಾ ಇದೆ. ಇದುವೇ ಇಲ್ಲಿರುವಂತಹ ಮೈನ್ ಪಾಯಿಂಟ್. Karnataka ರಾಜ್ಯದಲ್ಲಿ ಅತಿ ದೊಡ್ಡ ಪ್ರಾದೇಶಿಕ ರಾಜಕೀಯ ಪಕ್ಷವಾಗಿ ಗುರುತಿಸಿಕೊಂಡಿರುವ ಜೆಡಿಎಸ್ ಪಕ್ಷದಲ್ಲಿ ಇದ್ದಕ್ಕಿದ್ದಂತೆ ರಾಜ್ಯಾಧ್ಯಕ್ಷರ ಬದಲಾವಣೆ ಬಗ್ಗೆ ಚರ್ಚೆ ಶುರುವಾಗಿದೆ ಎಂಬಂತಹ ಪ್ರಶ್ನೆ ಎಲ್ಲರದ್ದು. ಅದೇ ಕುತೂಹಲ, ಅದಕ್ಕೆ ಒಂದು ಕಾರಣ ಇಲ್ಲಿರುವಂಥದ್ದು. ಇದು ಒಂದು ರೀತಿಯಲ್ಲಿ ಲೆಕ್ಕಾಚಾರವನ್ನೇ ಉಲ್ಟಾ ಮಾಡಲಿದೆ. ಎಸ್, ಹಾಲಿ ರಾಜ್ಯಾಧ್ಯಕ್ಷರು ಆಗಿರುವಂತಹ HD Kumaraswamy ಕೇಂದ್ರ ಸಚಿವ ಹುದ್ದೆಯನ್ನ ಅಲಂಕಾರ ಮಾಡಿ ಬರೋಬ್ಬರಿ 6 ತಿಂಗಳಾಗಿದೆ. ಸಹಜವಾಗಿಯೇ ಜೆಡಿಎಸ್ ಪಕ್ಷದ ಸಂಘಟನೆಯ ಕೆಲಸ ದುರ್ಬಲಗೊಂಡಿದೆ. ಅವರ ಪರ ಪುತ್ರ ಹಾಗೂ ಜೆಡಿಎಸ್ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಪರೋಕ್ಷವಾಗಿ ಕೆಲ ಜವಾಬ್ದಾರಿಗಳನ್ನು ನಿಭಾಯಿಸ್ತಾ ಇದ್ದಾರೇನು ನಿಜ, ಆದರೆ ಅದು ಪೂರ್ಣ ಪ್ರಮಾಣದಲ್ಲಿ ಸಾಧ್ಯ ಆಗ್ತಿಲ್ಲ ಎಂಬಂತಹ ಅಭಿಪ್ರಾಯ ಕೇಳಿ ಬಂದಿರುವಂಥದ್ದು. ಹೀಗಾಗಿ ನಿಖಿಲ್ ಕುಮಾರಸ್ವಾಮಿ ಅವರನ್ನೇ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಿದರೆ ಹೇಗೆ ಎಂಬಂತಹ ಚರ್ಚೆ ಜೆಡಿಎಸ್ ಪಕ್ಷದ ಪಾಳ್ಯದಲ್ಲಿ ನಡೆದಿದೆ ಎಂಬಂತಹ ಮಾಹಿತಿ ಸಿಕ್ಕಿರುವಂಥದ್ದು. ಒಂದು ವೇಳೆ ತಂದೆಯ ಸ್ಥಾನಕ್ಕೆ ಪುತ್ರ ಬಂದರೆ ಮುಂದೆ ಏನಾದೀತು? ಅಲ್ಲದೆ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ಸ್ಥಾನ ನಿಖಿಲ್ ಕೈಯಲ್ಲೇ ಇರೋಕೆ ಸಾಧ್ಯನಾ, ಅಥವಾ ಈ ಸ್ಥಾನಕ್ಕೆ ಬೇರೆಯವರನ್ನ ಆಯ್ಕೆ ಮಾಡಲಾಗುತ್ತಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಾಗಿದೆ.
ಜೆಡಿಎಸ್ ರಾಜ್ಯಾಧ್ಯಕ್ಷರ ಬದಲಾವಣೆ ಮಾತು ಯಾಕಾಗಿ ಈಗ ಸಡನ್ ಆಗಿ ಕೇಳಿಬಂತು? ಅದಕ್ಕೆ ನಾವು ಅನೇಕ ಕಾರಣಗಳನ್ನು ಹುಡುಕಬಹುದು. ಅದಕ್ಕೆ ಒಂದು ಪ್ರಮುಖ ಕಾರಣ ಕೇಂದ್ರ ಸಚಿವರು ಆಗಿರುವಂತಹ HD Kumaraswamy ಇವರಿಗೆ ಜೆಡಿಎಸ್ ಪಕ್ಷ ಸಂಘಟನೆಗೆ ಸಮಯ ಕೊಡಲು ಆಗ್ತಾ ಇಲ್ಲ. ಒಂದು ವೇಳೆ ನಿಖಿಲ್ ಕುಮಾರಸ್ವಾಮಿ ಇವರು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸ್ತಾ ಇದ್ದಿದ್ರೆ ಇಷ್ಟು ಹೊತ್ತಿಗೆ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡುವಂತಹ ನಿರ್ಧಾರ ಹೊರಬೀಳುವಂತಹ ಸಾಧ್ಯತೆ ಹೆಚ್ಚಾಗಿತ್ತು. ಆದರೆ ಈಗ ಸೋಲು ಆಗಿರುವ ಹಿನ್ನೆಲೆಯಲ್ಲಿ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡುವಂತಹ ಬಗ್ಗೆ ಇನ್ನೂ ಮೀನಾಮೇಷ ಎಣಿಸಲಾಗ್ತಾ ಇದೆ. ಇದರ ನಡುವೆ ನಿಖಿಲ್ ಕುಮಾರಸ್ವಾಮಿ ಅವರನ್ನೇ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಕು ಎಂಬಂತಹ ದಿಕ್ಕಿನಲ್ಲಿ ಅವರ ತಂದೆ HD Kumaraswamy ಮತ್ತು ಅವರ ತಾತ HD Deve Gowda ಅವರು ಚಿಂತನೆ ನಡೆಸಿದ್ದಾರೆ ಎಂಬ ಮಾಹಿತಿನೂ ಇರುವಂಥದ್ದು. ಈಗಾಗಲೇ ಹೊಸ ವರ್ಷ ಬಂದಿದೆ. ಅಲ್ಲದೆ ಸಂಕ್ರಾಂತಿ ಹಬ್ಬದ ಬಳಿಕ ಜೆಡಿಎಸ್ ಪಕ್ಷದ ಇತರ ರಾಜ್ಯ ನಾಯಕರ ಜೊತೆ ಚರ್ಚೆ ನಡೆಸಿ ತೀರ್ಮಾನ ತೆಗೆದುಕೊಳ್ಳುವಂತಹ ನಿರೀಕ್ಷೆ ಇರುವಂಥದ್ದು. ಜೆಡಿಎಸ್ ಪಕ್ಷ karnataka ದಲ್ಲಿ ತುರ್ತಾಗಿ ಸಂಘಟನೆ ಆಗಬೇಕಾಗಿದೆ. ಅದು ಕಾಲದ ಬೇಡಿಕೆ ಜೊತೆಗೆ ಜೆಡಿಎಸ್ ಪಕ್ಷಕ್ಕೆ ಬಲವರ್ಧನೆಯ ನಿಟ್ಟಿನಲ್ಲಿ ಅದು ಅಗತ್ಯವಾಗಿ ಬೇಕಾಗಿರುವಂಥದ್ದು. ಹೀಗಾಗಿ ರಾಜ್ಯಾಧ್ಯಕ್ಷರ ಸ್ಥಾನ ಬದಲಾವಣೆ ಆಗುವಂತಹ ಚರ್ಚೆ ಸದ್ಯ ಇರುವಂಥದ್ದು. ಈ ನಿರೀಕ್ಷೆ ಇರುವಂತಹ ಕಾರಣ ಜೆಡಿಎಸ್ ಪಕ್ಷದ ಹಿರಿಯ ನಾಯಕ GT Deve Gowda ಇವರು ಕೂಡ ಆ ಹುದ್ದೆಯ ಪ್ರಬಲ ಆಕಾಂಕ್ಷಿ ಕೂಡ ಆಗಿರುವಂಥದ್ದು. ಈ ಮಧ್ಯೆ ಮೂಡ ಹಗರಣ ಬಹಿರಂಗಗೊಂಡಂತಹ ಬಳಿಕ GT ದೇವೇಗೌಡರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರ ಬ್ಯಾಟಿಂಗ್ ಅನ್ನ ಮಾಡಿದರು. ಇದು ದಳಪತಿಗಳ ಕೆಂಗಣ್ಣಿಗೆ ಗುರಿಯಾಗಿತ್ತು. ಹೀಗಾಗಿ ಪಕ್ಷದಿಂದ ಅಂತರವನ್ನು ಅವರು ಕಾಯ್ದುಕೊಂಡಿದ್ರು. GT Deve Gowda ಇವರು ಪಕ್ಷದ ಹಿರಿಯ ನಾಯಕರು ಆಗಿರುವಂತಹ ಕಾರಣ ಅವರ ಮನವೊಲಿಕೆ ಮಾಡಿ ರಾಜ್ಯಾಧ್ಯಕ್ಷ ಹುದ್ದೆ ನೀಡಬೇಕು ಎಂಬುದು ಪಕ್ಷದ ಕೆಲ ಶಾಸಕರಿಂದ ಒತ್ತಾಯ ಕೂಡ ಕೇಳಿ ಬಂದಿದೆಯಂತೆ. ಈ ಎಲ್ಲದರ ಮಧ್ಯೆ ನಿಖಿಲ್ ಕುಮಾರಸ್ವಾಮಿಗೆ ಜೆಡಿಎಸ್ ರಾಜ್ಯಾಧ್ಯಕ್ಷ ಹುದ್ದೆ ಕೊಟ್ಟರೆ GT ದೇವೇಗೌಡರಿಗೂ ಹಾಗೂ ಅವರ ತಂಡದಿಂದ ಜೆಡಿಎಸ್ ಪಾಳೆಯ ವಿರೋಧವನ್ನ ಅಥವಾ ಬಂಡಾಯವನ್ನ ಎದುರಿಸುವಂತಹ ಸಾಧ್ಯತೆ ಹೆಚ್ಚಾಗಿರುವಂಥದ್ದು. ಆದದ್ದು ಆಗಲಿ, karnataka ರಾಜ್ಯದಲ್ಲಿ ಬಲ ಕಳೆದುಕೊಂಡಿರುವಂತಹ ಜೆಡಿಎಸ್ ಪಕ್ಷದ ಬಲವರ್ಧನೆಗೆ ಮುಂದಾಗಿರುವಂತಹ HD Kumaraswamy ತನ್ನ ಪುತ್ರ ನಿಖಿಲ್ಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟೋಕೆ ತೆರೆಮರೆಯಲ್ಲಿ ಸಿದ್ಧತೆ ನಡೆಸ್ತಾ ಇದ್ದಾರೆ ಎಂಬಂತಹ ಮಾತು ರಾಜಕೀಯ ಪಡಶಾಲೆಯಿಂದ ಕೇಳಿ ಬಂದಿರುವಂತಹ ಸದ್ಯದ ಅಪ್ಡೇಟ್. ನಿಖಿಲ್ ಕುಮಾರಸ್ವಾಮಿ 3 ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ, ಅಷ್ಟೇ ಸೋತಿದ್ದಾರೆ. ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಪುತ್ರನನ್ನ ನಿಲ್ಲಿಸಿ ಕುಮಾರಸ್ವಾಮಿ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಟ್ಟುವಂತಹ ಕನಸನ್ನ ಹೊತ್ತಿದ್ರು. ಹಾಗಿದ್ರು ನಿಖಿಲ್ ಸೋತಿದ್ದು ಕುಮಾರಸ್ವಾಮಿ ಅವರಿಗೆ ಶಾಕನ್ನ ನೀಡಿತ್ತು.
ಈ ಸೋಲು ಕೇವಲ ಕುಮಾರಸ್ವಾಮಿ ಅವರಿಗೆ ಮಾತ್ರವಲ್ಲ, ಹಳೆ ಮೈಸೂರು ಭಾಗದಲ್ಲಿ ಜೆಡಿಎಸ್ ಪಕ್ಷಕ್ಕೆ ಹಿನ್ನಡೆಯನ್ನು ಉಂಟು ಮಾಡಿತು. ಹೀಗಾಗಿ ಈಗ karnataka ರಾಜ್ಯದಲ್ಲಿ ಮುಖ್ಯವಾಗಿ ಮತ್ತೆ ಜೆಡಿಎಸ್ ಪಕ್ಷದ ಬಲವರ್ಧನೆಗೆ ಕುಮಾರಸ್ವಾಮಿ ಮುಂದಾಗಿದ್ದಾರೆ. ಈ ಕಾರಣಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಪಟ್ಟವನ್ನು ಕಟ್ಟೋಕೆ ತೀರ್ಮಾನ ಮಾಡಿದ್ದಾರೆ. ಎಲ್ಲವೂ ಒಂದು ವೇಳೆ ಅಂದುಕೊಂಡಂತೆ ನಡೆದರೆ ಹೊಸ ವರ್ಷದ ಫೆಬ್ರವರಿಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಜೆಡಿಎಸ್ ಪಕ್ಷದ ರಾಜ್ಯಾಧ್ಯಕ್ಷರಾಗುವಂತಹ ಸಾಧ್ಯತೆ ಇರುವಂಥದ್ದು. ಇವರ ಜೊತೆಗೆ ಹಳೆಯ ಮುಖಗಳನ್ನು ಬದಿಗಿಟ್ಟು ಕೆಲವು ಯುವಕರನ್ನ ಪಕ್ಷದ ಪ್ರಮುಖ ಸ್ಥಾನಕ್ಕೆ ನೇಮಿಸಿ ಜೆಡಿಎಸ್ ಪಕ್ಷ ಹೊಸ ರೂಪ ನೀಡೋಕೆ ಕುಮಾರಸ್ವಾಮಿ ಮುಂದಾಗಿದ್ದಾರೆ ಎನ್ನಲಾಗಿದೆ. ಮುಂದಿನ ರಾಜ್ಯ ವಿಧಾನಸಭಾ ಚುನಾವಣೆ ವೇಳೆಗೆ ಜೆಡಿಎಸ್ ಪಕ್ಷವನ್ನು ಹೊಸ ರೂಪದೊಂದಿಗೆ ಸ್ಪರ್ಧೆಗೆ ಇಳಿಸಬೇಕು ಎನ್ನುವುದು ಕುಮಾರಸ್ವಾಮಿ ಅವರ ಸದ್ಯದ ಯೋಜನೆ. ಸದ್ಯಕ್ಕೆ ರಾಜ್ಯಾಧ್ಯಕ್ಷರು ಆಗಿರುವಂತಹ HD Kumaraswamy ಕೇಂದ್ರ ಸಚಿವರಾಗಿದ್ದು ರಾಜ್ಯದ ಕಡೆಗೆ ಗಮನವನ್ನು ಕಡಿಮೆ ಆಗ್ತಾ ಇದೆ. ಈ ಕಾರಣಕ್ಕೆ karnataka ರಾಜ್ಯದಲ್ಲಿ ಜೆಡಿಎಸ್ ಪಕ್ಷದ ಹೊಣೆ ನಿಖಿಲ್ ಅವರ ಹೆಗಲಿಗೆ ಏರಲಿದೆ. ಯಾಕಂದ್ರೆ ಚನ್ನಪಟ್ಟಣ ವಿಧಾನಸಭಾ ಉಪಚುನಾವಣೆಯಲ್ಲಿ ಸೋತಿರುವಂತಹ ಜೆಡಿಎಸ್ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಇವರು 2025ರಲ್ಲಿ ನಡೆಯಲಿರುವ ಜಿಲ್ಲಾ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಯಿಂದ karnataka ದಲ್ಲಿ ಮುಂದಿನ ದಿನಗಳಲ್ಲಿ ಪ್ರಾದೇಶಿಕ ಪಕ್ಷವನ್ನು ಮುನ್ನಡೆಸುವಂತಹ ಸಾಧ್ಯತೆ ಈ ಮೂಲಕ ದಟ್ಟವಾಗಿದೆ. ಒಂದು ವೇಳೆ ಚನ್ನಪಟ್ಟಣದಲ್ಲಿ ಗೆಲುವು ನಿಖಿಲ್ಗೆ ಬಲ ತುಂಬುತ್ತಾಯಿತು. ಆದರೆ ಸತತ ಸೋಲಿನಿಂದ ಒಂದು ಕಡೆ ಕಂಗೆಟ್ಟಿರುವಂತಹ ಜೆಡಿಎಸ್ ಯುವ ನಾಯಕ ಇದೀಗ ತಮ್ಮ ಜೆಡಿಎಸ್ ಪಕ್ಷದ ಸಂಘಟನೆಗೆ ಮುಂದಾಗಿದ್ದಾರೆ ಎಂಬುದು ರಾಜಕೀಯದ ಸದ್ಯದ ಮಾತು. ಹೀಗಾಗಿ ಮುಂದೆ ಏನಾಗುತ್ತೆ, ಜೆಡಿಎಸ್ ಪಕ್ಷ bjp ಜೊತೆಗಿನ ಮೈತ್ರಿಯನ್ನ ಕಡಿದುಕೊಳ್ಳುತ್ತಾ ಮುಂದೆ ಬಲವರ್ಧನೆಯ ನಿಟ್ಟಿನಲ್ಲಿ ಏಕಾಂಗಿಯಾಗಿ ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುತ್ತಾ ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯಾಧ್ಯಕ್ಷರು ಆದರೆ ಮುಂದೆ ಏನಾಗುತ್ತೆ ಎಂಬುದು ರಾಜಕೀಯದಲ್ಲಿ ಇರುವಂತಹ ಒಂದು ಕುತೂಹಲ.